ದೇವಸ್ಥಾನ ಕಟ್ಟಕ್ಕೆ ಹೋಗ್ತಾರೆ.
ಹ್ಞೂ
ನನಗನ್ಸಿದ್ದು ಈ ಥರದ್ದು ಮಾಡದೆ ಇದೇ ದೇವಸ್ಥಾನವೇನಂತ ನನ್ನ ಅಭಿಪ್ರಾಯ.
ಹೌದು.
ಸತ್ತಾಗ ಒಂದು ಮುಕ್ತಿ ಕೊಡುವಂಥ ಒಂದು ವಿಚಾರ ಇದೆಯಲ್ಲ, ಇದ್ರೊಳಗೆ ಎಲ್ಲರೂ ಫೇಲ್ಯೂರ್ ಆಗ್ತಾರೆ.
ಹ್ಞೂ ಹ್ಞೂ
ಒಳಿತು ಮಾಡು ಮನುಸ, ನೀನಿರಲು 3 ದಿವಸ. ಒಳಿತು ಮಾಡು ಮನುಸ, ನೀನಿರಲು 3 ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ.
ಸರ್ ಅದು ಎಲ್ಲಿಗೆ?
ಯಾವ್ದು?
ಇದು
ಹಾಂ, ನೀವು?
ಬರೀ
ಸ್ಮಶಾನ ಕಟ್ಟೆ ಮಾಡಿದ್ದಾರೆ ಇದು.
ಸ್ಮಶಾನ ಕಟ್ಟೆ, ಸ್ಮಶಾನ ಕಟ್ಟೆ ನಿಧಾನ ದಾಟುವಾಗ
ಹಾಂ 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 ಹಾಂ.
ಸಬ್ ಸಪ್ರೇಟು ಕಂಟೆಂಟ್ ಮಾಡ್ಬೋದು.
ನಾಳೆ ಹೆಂಗೆ ಬರುತ್ತೆ ನೋಡೋಣ
ಅಲ್ಲ, ಅಂದರೆ ಸ್ಮಶಾನ ಅಂದರೆ ಇದು ಸುಡುವಂಥ ಜಾಗ.
ಸುಡು
ಅದು ಯಾರೋ ಬೇರೆ ಒಂದು ಸತ್ತಿದ್ರೆ ತಗೊಬಂದು ಸುಡ್ಬೋದಾ? ಇಲ್ಲ ನಿಮಗೆ ಗೊತ್ತಿರೋ ಪರಿಚಯ ಇರೋರು ಮಾತ್ರನಾ?
ಅಲ್ಲ, ಈಗ ಏನಾಗಿದೆ ಗೊತ್ತಾ?
ಆ ಥರನಾ?
ಹಾಂ ಹಾಂ
ನಿಮಗೆ ಪರಿಚಯ ಇರೋರು ಮಾತ್ರನಾ?
ಹೌದು, ಬೇರೆಯವ್ರ ಅಂದರೆ ಏನು ಗೊತ್ತಾ, ಈಗ ಒಳ್ಳೇದಕ್ಕೆ ಒಳ್ಳೆ ಸದುದ್ದೇಶಕ್ಕೆ ಮಾಡಿರೋದು.
ಇಲ್ಲ ಯಾರು ಬೇರೆ ಯಾರು ಇದಿಲ್ಲ? ಹಾಂ ಹ್ಞೂ ಹಾಂ ಹಾಂ ಹಾಂ
ಅವ್ರು ಯಾರು ಬಂದು ಎಲ್ಲೂ ಸುಡೋಕ್ಕೆ ಜಾಗ ಇಲ್ಲ ಅಂದ ಮಳೆಗಾಲದಲ್ಲಿ ಪರ್ಟಿಕ್ಯುಲರ್ ಈಗೆಲ್ಲ ತೊಂದರೆ ಇಲ್ಲ, ಮಳೆಗಾಲಕ್ಕೆ ಜಾಗ ಇರೋದಿಲ್ಲ, ಅವಾಗ ಸುಟ್ಕೊಂಡು ಹೋಗ್ಬೋದಾ?
ಹ್ಞೂ ಹಾಂ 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 ಹ್ಞೂ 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 ಹೌದೌದು.
ಮತ್ತು ನಿತ್ಯ ವಿಧಿಗೂ ಎಲ್ಲ ಮಾಡಿದ್ದೀವಿ
ಸರ್. ಯಾಕೆ ಮಾಡ್ಬೇಕು ಅನ್ನಿಸ್ತು ಸರ್ ಈ ಥರ?
ಈ ರೀತಿನ.
ಹ್ಞೂ
ಹ್ಞೂ
ಸರ್, ಸೋಷಿಯಲ್ ಸರ್ವಿಸ್ ಅಂತ ಹೇಳಿದ್ರೆ ಬೇರೆ ಎಲ್ಲ ಕಾಣುತ್ತೆ,
ಹ್ಞೂ ಹ್ಞೂ
ಹೌದು.
ಸತ್ತಾಗ ಒಂದು ಮುಕ್ತಿ ಕೊಡುವಂಥ ಒಂದು ವಿಚಾರ ಇದೆಯಲ್ಲ,
ಹ್ಞೂ
ಹ್ಞೂ ಹ್ಞೂ
ಇದ್ರೊಳಗೆ ಎಲ್ಲರೂ ಫೇಲ್ಯೂರ್ ಆಗ್ತಾರೆ.
ಹ್ಞೂ
ಅಲ್ಲ, ಭಯ ಪಡ್ಕೊಳೋದು ಅಂತ ನೆಗೆಟಿವ್ ಥಾಟ್
ಏನೋ ಭಯ ಅನ್ನೋದಕ್ಕಿಂತ ಹೆಚ್ಚಾಗಿ, ಅಲ್ಲಲ್ಲ, ಭಯ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮಗೆ ಅದರ ಅವೇರ್ನೆಸ್ಸೇ ಇಲ್ಲ.
ಹಾಂ
ಹಾಂ ಹಾಂ
ಸಿ, ಹುಟ್ಟಿದಾಗ ಪ್ರತಿಯೊಂದನ್ನು ಮಾಡ್ತೀವಿ ನಾವು, ನಾಮಕರಣ ಅದು ಇದು ಎಲ್ಲ ಮಾಡ್ತೀವಿ.
ಹ್ಞೂ
ಆದರೆ ಸತ್ತಾಗ ಮನೆಯಲ್ಲೆಲ್ಲವನ್ನು ಮಾಡ್ತೀವಿ.
ಹ್ಞೂ
ಈ ಸ್ಮಶಾನಕ್ಕೆ ತಂದ ತಕ್ಷಣವೇ
ಹಾಂ
ಹ್ಞೂ
ಅದನ್ನು ಹೆಂಗಾಯ್ತಾ ಹಂಗೆ ಸುಟ್ಬಿಟ್ಟು ಹೋಗ್ಬಿಡ್ತೀವಿ ಅಲ್ಲ, ಅದನ್ನು ಗೌರವಯುತವಾಗಿ ಕಳಿಸುವಂತಹ
ಹ್ಞೂ ಹ್ಞೂ
ಹಾಂ.
ಒಂದು ವಿಧಿವಿಧಾನ ನಮ್ಮಲ್ಲಿದೆ, ಸಂಪ್ರದಾಯ ಇದೆ ಹಿಂದೂ ಸಂಸ್ಕೃತಿಯಲ್ಲಿ.
ಹೌದು ಹೌದು. ಹಿಂದೂ ಸಂಸ್ಕೃತಿನಲ್ಲಿ ಅಂತ್ಯ ಸಂಸ್ಕೃತಿಗೂ ಅಂತ್ಯ ಸಂಸ್ಕಾರಕ್ಕೂ ಕೂಡ ಹೌದು ಹೌದು.
ಅದು ಅಷ್ಟು ಚೆನ್ನಾಗಿದೆ ಅದು ಆ ಥರ.
ಹ್ಞೂ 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 ಹ್ಞೂ
ಹಾಗಾಗಿ ಅದನ್ನೆಲ್ಲ ಮನಗಂಡ್ಬಿಟ್ಟು ಊರಿನವರಿಗೆಲ್ಲ ಹೇಳಿದೆ, ಎಷ್ಟಾಯ್ತು ಅಷ್ಟು ಕೊಡಿ, ಉಳಿದಿದ್ದು ನಾವೇ ಹಾಕೊಂಡು ನಾನು ಮಾಡ್ತೀನಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಈಗ ನೋಡಿ ಆಗಿದೆ, ಒಂದು 3.5 ಲಕ್ಷ 4 ಲಕ್ಷ ಖರ್ಚಾಯಿತು.
ಹ್ಞೂ ಹ್ಞೂ
ಎಷ್ಟೋ ಒಂದು ಅರ್ಧಂಬರ್ಧ ಕೊಟ್ಟರು, ಉಳಿದಿದ್ದೆಲ್ಲ ಹಾಕೊಂಡು ಮಾಡೋದು ಒಳ್ಳೆ ಕೆಲಸಕ್ಕೆ.
ಹ್ಞೂ
ಅದಕ್ಕೆ ದೇವಸ್ಥಾನ, ಎಲ್ಲರೂ ದೇವಸ್ಥಾನ ಕಟ್ಟಕ್ಕೆ ಹೋಗ್ತಾರೆ.
ಈಗ ಆಲ್ರೆಡಿ ಯಾರನ್ನ ಹ್ಞೂ
ನನಗನ್ಸಿದ್ದು ಈ ಥರದ್ದು ಮಾಡದೆ ಇದೇ ದೇವಸ್ಥಾನವೇನಂತ ನನ್ನ ಅಭಿಪ್ರಾಯ.
ಹಾಂ ಹಾಂ ಹಾಂ
ಸಿ, ಯಾಕೆಂದರೆ ಇದು ಯಾರೂ
ಹ್ಞೂ
ಅಲ್ಲ, ಈಗ
ಮಾಡಲ್ಲ, ಯೂಶ್ವಲಿ ಮಾಡಲ್ಲ.
ಹ್ಞೂ
ಈ ಥರದ್ದು ಮಾಡಿದಾಗ ಏನಂತ ಬರೀ ಎಲ್ಲ ಏನಾಗುತ್ತೆ, ನೆಗೆಟಿವ್ ಎನರ್ಜಿ.
ಹಾಂ,
ಹ್ಞೂ
ಸುಳ್ಳು ಅವಲ್ಲ. ನಾ ರಾತ್ರಿ 12 ಗಂಟೆ ಬೇಕಾದ್ರೆ ಬರ್ತೀನಿ ಇಲ್ಲಿ.
ಹೌದಾ?
ಹ್ಞೂ ಈ ಸಮಾಧಿ ಹತ್ರ ಈಗ ಯಾರನ್ನ ಉಳಿದಾರ ಸರ್ ಯಾರಾದರೂ?
ಹಾಂ, ಓ
ಅಲ್ಲ ಅಲ್ಲ, ಇಲ್ಲಿ
ಉಳಿಯೋ ಪ್ರಶ್ನೆ ಅಲ್ಲ.
ಹ್ಞೂ
ಇಲ್ಲಿ ಏನಾರು ನೀವು ಸುಟ್ಟು ಹೋದ್ಮೇಲೆ ಹೆದರ್ತಾರಲ್ಲ,
ಹ್ಞೂ ಹಾಂ ಹಾಂ
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಆ ಭಯ ಇಲ್ಲ. ಯಾಕೆಂದರೆ ಒಂದು ನಮ್ಮಲ್ಲೇ ಒಂದು ಅಂತರ್ಶಕ್ತಿಯನ್ನು ನಾವು ಬೆಳೆಸ್ಕೊಂಡಿದ್ದೀವಿ, ಜಪ ತಪ ಎಲ್ಲ ಮಾಡ್ಕೊಂಡು, ಅರ್ಥ ಆಯ್ತಾ?
ಹ್ಞೂ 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 ಹ್ಞೂ
ಎರಡನೇದು ನಮಗೆ ಅದರ ಬಗ್ಗೆ ಅಷ್ಟೆಲ್ಲ ಒಂದು ಭಯ ಹೆದರಿಕೆ ಏನು. ಬನ್ನಿ ಒಳಗೋಣ.
ಹಾಂ ಹಾಂ. ಈಗ ಇಲ್ಲಿವರೆಗೂ ಯಾವುದೂ ಅಂತ್ಯ ಕ್ರಿಯೆ ಆಗಿಲ್ವ ಸರ್ ಇಲ್ಲಿ?
ಇಲ್ಲ ಅಂದರೆ ಹೊಸದಾಗಿ ಮಾಡಿದ್ದಲ್ಲ, ಮೊದಲು ಏನೂ ಇರಲ್ಲ, ಖಾಲಿ ಜಾಗದಲ್ಲಿ ಎಲ್ಲ ಸುಟ್ಕೊಂಡು ಹೋಗ್ತಿದ್ರು.
ಹಾಂ ಹಾಂ. ಹ್ಞೂ ಹ್ಞೂ
ನಾನೊಂದು ಪ್ಲಾಟ್ಫಾರ್ಮ್ ಮಾಡ್ತಿದ್ದೆ ಈ ಥರ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಡಿಗಡೆ ಕಲ್ಲಿದೆ ಜಂಬಿಟ್ಟಿಗೆ, ಈ ಥರ ಇದು ನಮ್ಮ ಮನೆಯದೇ ತಂದಿದ್ದು ನಾನು.
ಹ್ಞೂ ಹ್ಞೂ
ಇದನ್ನೆಲ್ಲ ಮನೇಲಿ ಒಂದು ಕಂಬ ಇತ್ತು, ಅದನ್ನೆಲ್ಲ ಕಟ್ ಮಾಡಿ ತಂದು ಮಾಡಿದೆ.
ಅಲ್ಲ, ಒಂದು ನಿಮಿಷ
ಹ್ಞೂ ಹ್ಞೂ
ಒಂದು ಪ್ಲಾಟ್ಫಾರ್ಮ್ ಮಾಡಿದೆ. ಆಮೇಲೆ ಮಳೆಗಾಲದಲ್ಲಿ ಏನು ಮಾಡೋದು ಅಂತ ಹೇಳಿ ಈ ಕಂಬಗಳು ನಮ್ಮ ಕಸಿನ್ಸಿಂದ ಇದೆ, ಹುಲ್ಗಾರ ಅಂತ ಇದೆ, ಅವರು ಕೊಟ್ಟರು.
ಹ್ಞೂ ಹ್ಞೂ ಹಾಕು.
ಅವರು ಚಪ್ರದ ಕಂಬ ಇದು, ಅದನ್ನು ತಂದು ನಿಲ್ಲಿಸಿದೆ.
ಹ್ಞೂ ಹ್ಞೂ ಹ್ಞೂ.
ಒಂದು.